ಹಾಯ್, ನಾನು ನಿಮ್ಮ ಗೆಳತಿ Qatar kannadathi. ಹೌದು, ಕತಾರ್ನಲ್ಲಿ ಸ್ಕೂಲ್ಗಳಿಗೆ ಭಾನುವಾರ ರಜೆ ಇಲ್ಲ. ಬರೀ ಸ್ಕೂಲ್ಗಳು ಮಾತ್ರ ಅಲ್ಲ, ಎಲ್ಲ ಸರ್ಕಾರಿ ಕಚೇರಿಗಳು, ಪ್ರೈವೇಟ್ ಕಂಪನಿಗಳು, ಹಾಸ್ಪಿಟಲ್ಸ್ ಎಲ್ಲ ಕೂಡ ಭಾನುವಾರ ಓಪನ್ ಇರುತ್ತೆ. ಯಾಕೆ ಅಂದರೆ ಕತಾರ್ ಒಂದು ಇಸ್ಲಾಮಿಕ್ ದೇಶ ಆಗಿರೋದ್ರಿಂದ ಇಲ್ಲಿನ ಸಂವಿಧಾನ ಮತ್ತು ಸಂಸ್ಕೃತಿ ಇಸ್ಲಾಂ ಧರ್ಮದ ಮೇಲೆ ಆಧಾರಿತವಾಗಿದೆ. ಇಸ್ಲಾಂ ಧರ್ಮದಲ್ಲಿ ಶುಕ್ರವಾರ ಅತ್ಯಂತ ಪವಿತ್ರವಾದ ದಿನ. ಹಾಗಾಗಿ ಇಲ್ಲಿನ ಪ್ರತಿಯೊಬ್ಬ ಪುರುಷರು ಮಸೀದಿಗೆ ಹೋಗಿ ಜುಮ್ಮಾ ನಮಾಜ್ ಅಂದರೆ ವಿಶೇಷ ಸಮೂಹ ಪ್ರಾರ್ಥನೆ ಮಾಡ್ತಾರೆ. ಹಾಗಾಗಿ ಅವರ ಧಾರ್ಮಿಕ ಆಚರಣೆಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಇಲ್ಲಿ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಗಳೆಲ್ಲ ಸಂಪೂರ್ಣ ಶುಕ್ರವಾರವನ್ನು ರಜೆ ದಿನವಾಗಿ ಘೋಷಿಸಿದೆ. ಶುಕ್ರವಾರದ ಜೊತೆ ಶನಿವಾರವನ್ನು ಸೇರಿಸಿ ವಾರಾಂತ್ಯದ ರಜೆ ನೀಡಲಾಗಿದೆ. ಹಾಗಾಗಿ ಕತಾರ್ನಲ್ಲಿ ಭಾನುವಾರ ವಾರದ ಮೊದಲ ದಿನ ಆಗಿರುತ್ತೆ. ಹಾಗಾಗಿ ಸ್ಕೂಲ್ಗಳು, ಸರ್ಕಾರಿ ಹಾಗೂ ಖಾಸಗಿ ಕಂಪನಿಗಳು ಭಾನುವಾರ ಓಪನ್ ಇರುತ್ತೆ. ಶುಕ್ರವಾರ ಮತ್ತು ಶನಿವಾರವನ್ನು ರಜೆ ದಿನವಾಗಿ ಪರಿಗಣಿಸಲಾಗುತ್ತದೆ. ಕತಾರ್ನಲ್ಲಿ ಮಾತ್ರ ಅಲ್ಲ, ದುಬೈ, ಕುವೈತ್, ಸೌದಿ ಅರೇಬಿಯಾ, ಒಮಾನ್ಗಳಲ್ಲಿ ಕೂಡ ಇದೇ ನಿಯಮ ಇದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you.